ಹಾಯ್ ಸ್ನೇಹಿತರೆ, welcome to my channel. ಈಗಾಗಲೇ ನೀವು ತಮ್ನೇಲ್ ನೋಡಿಕೊಂಡು ಈ ಚಾನಲ್ ಒಳಗೆ ಭಾಗಕ್ಕೆ ಬಂದಿದ್ದೀರಿ. ಕಾರಣ ಇಷ್ಟೇ, HDFC Bank ಪರಿವರ್ತನಾ ECSS program ವತಿಯಿಂದ ಸ್ಕಾಲರ್ಶಿಪ್ಪನ್ನು ಅನೌನ್ಸನ್ನು ಮಾಡಿದ್ದಾರೆ. ಅದರ ಬಗ್ಗೆ ಸಂಪೂರ್ಣವಾಗಿ ಡೀಟೇಲನ್ನು ಕೊಡ್ತೀನಿ. ಯಾರಿಗೆ ಅನುಕೂಲ ಆಗುತ್ತೆ ಅವರು ದಯವಿಟ್ಟು ಹೋಗಿ ಹತ್ತಿರದ ಸೈಬರ್ ಸೆಂಟರ್ ಏನಿದೆ ಅಲ್ಲಿ ಹೋಗಿ ಅಪ್ಲಿಕೇಶನ್ಸನ್ನು ಹಾಕಿ. ಇಲ್ಲಾಂದರೆ ಈಗ ನೋಡಿ ಕೊಡ್ತಿದ್ದೀನಿ, ಈ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿದರೆ ಅದರ ಸಂಪೂರ್ಣ ಡೀಟೇಲನ್ನು ನಿಮಗೆ ಕೊಡ್ತಾರೆ. ಆ ಕಾಂಟ್ಯಾಕ್ಟ್ ನಂಬರು 01143092248. ಈ ನಂಬರಿಗೆ ಬೇಕಾದ್ರೆ ಕಾಲ್ ಮಾಡಿ ನಿಮಗೆ ಬೇಕಾಗಿರುವಂಥ ಡೀಟೇಲ್ಗಳನ್ನು ಕೇಳ್ಕೋಬೋದು. ಸ್ನೇಹಿತರೆ, 1 to 6 ಏನು ವಿದ್ಯಾರ್ಥಿಗಳು ಓದ್ತಾ ಇದ್ದಾರೆ ಅವರಿಗೆ ವರ್ಷಕ್ಕೆ 15,000 ರು ಸ್ಕಾಲರ್ಶಿಪ್ಪನ್ನು ಕೊಡ್ತಾ ಇದ್ದಾರೆ. 7ರಿಂದ 12 ಡಿಪ್ಲೊಮೊ ಅಥವಾ ITI ಏನು ಮಕ್ಕಳುಗಳು ವ್ಯಾಸಂಗವನ್ನು ಮಾಡ್ತಾ ಇದ್ದಾರೆ ಅವರಿಗೆ 18,000 ರೂಪಾಯಿ ವರ್ಷಕ್ಕೆ 18,000 ರೂಪಾಯಿ ಕೊಡ್ತಾ ಇದ್ದಾರೆ HDFC Bank ವತಿಯಿಂದ. ಸೊ ಹಾಗಾಗಿ ಅವರಿಗೆ ಬೇಕಾಗಿರುವಂಥ ದಾಖಲೆಗಳು ಯಾವುದು ಅಂತ ನೋಡೋದಾದರೆ, ಮಗುವಿನ ಪಾಸ್ಪೋರ್ಟ್ ಸೈಜ್ ಫೋಟೋ ಆಗಿರ್ಬೋದು, ಲಾಸ್ಟ್ ಇಯರ್ದು ಮಾರ್ಕ್ಸ್ ಕಾರ್ಡು, ಅಗ್ರಿಗೇಟು 55% ಇರಲೇಬೇಕಾಗುತ್ತೆ. ಆಮೇಲೆ ID proof ಪೇರೆಂಟ್ಸ್ದು ಮತ್ತು ಮಗುದು ಒಂದು ID proof ಅಂದರೆ ಆಧಾರ್ ಕಾರ್ಡು ಅದು ಕೊಡಬೇಕಾಗುತ್ತೆ. ಇದು ಪೇರೆಂಟ್ಸ್ದು ID proof ಅಂದರೆ ಆಧಾರ್ ಕಾರ್ಡ್ ಆಗ್ಬೋದು, ವೋಟರ್ ID ಆಗಿರ್ಬೋದು, ಪಾಸ್ಪೋರ್ಟ್ ಆಗಿರ್ಬೋದು, ಏನೇ ಡ್ರೈವಿಂಗ್ ಲೈಸೆನ್ಸ್ ಏನಾದರೂ ಆಗಿರ್ಬೋದು. ಅಡ್ಮಿಷನ್ಸ್ ಫೀಸ್ ರಿಸಿಪ್ಟು, ಎಷ್ಟು ಫೀಸ್ ಇದೆ ಅಡ್ಮಿಷನ್ ಫೀಸ್ ರಿಸಿಪ್ಟು, ಅಥವಾ ಅದೇನೋ ನಿಮ್ಮ ಹತ್ರ ಇಲ್ಲ ಅಂದ್ರೂ ನೀವು ID card ಇರುತ್ತೆ ಮಕ್ಕಳದ್ದು. ಪ್ರತಿಯೊಂದು ಶಾಲೆಯಲ್ಲಿ ಓದ್ತಿರುವಂಥ ಮಕ್ಕಳಿಗೆ ID ಕಾರ್ಡ್ಗಳು ಅಂತ ಮಾಡಿರ್ತಾರೆ. ಆ ID ಕಾರ್ಡ್ಗಳನ್ನು ಪ್ರೂಫ್ ಆಗಿ ಕೊಡ್ಬೋದು. ಅದರ ಜೊತೆಯಲ್ಲಿ ಮಗುವಿಂದು ಜಾಯಿಂಟ್ ಅಕೌಂಟ್ ಇದ್ದರೆ ಅದರದ್ದು ಪಾಸ್ಬುಕ್ಕು ಜೆರಾಕ್ಸು, ಪಾಸ್ಬುಕ್ ನಂಬರ್ಗಳನ್ನು ಕೊಡಬೇಕಾಗುತ್ತೆ. ಆಮೇಲೆ ಇನ್ಕಮ್ ಪ್ರೂಫ್ ಎಷ್ಟಿದೆ ಅಂದರೆ ಇದರಲ್ಲಿ ಗಮನದಲ್ಲಿ ಇಟ್ಕೋಬೇಕಾಗುತ್ತೆ. ವರ್ಷದ ಆದಾಯ 2,50,000ಕ್ಕಿಂತ ಕಡಿಮೆ ಇರಬೇಕಾಗುತ್ತೆ. ಇಂಥವ್ರು ಮಾತ್ರ ಎಲಿಜಿಬಿಲಿಟಿ ಆಗಿರ್ತಾರೆ. ಈಗಲೇ ಇದರ ಸದುಪಯೋಗವನ್ನು ಪಡ್ಕೊಳ್ಳಿ. ಹತ್ತಿರದಲ್ಲಿ ಇರುವಂತಹ ಸೈಬರ್ ಸೆಂಟ್ರಿಗೆ ಹೋಗಿ, ನಾನು ಕೆಳಗಡೆ ನನ್ನ ಡಿಸ್ಕ್ರಿಪ್ಷನ್ಸಲ್ಲಿ ನಿಮಗೆ ಕೆಲವೊಂದು ಲಿಂಕ್ಗಳನ್ನು ಕೊಟ್ಟಿರ್ತೇನೆ. ಈ ಲಿಂಕನ್ನು ಅವ್ರಿಗೆ ತೋರಿಸಿದ್ರೆ ಅವರು ಅದಕ್ಕೆ ಅದರ ಪ್ರಕಾರ ಬೇಕಾಗಿರುವಂತಹ ದಾಖಲಾತಿ ಇಸ್ಕೊಂಡು ಅಪ್ಲಿಕೇಶನ್ಸನ್ನು ಹಾಕ್ತಾರೆ. ನೀವು ಕ್ವಾಲಿಫೈಡ್ ಆಗಿದ್ದರೆ ನಿಮಗೆ 15,000 ಆಗಿರ್ಬೋದು ಅಥವಾ 18,000 ಆಗಿರ್ಬೋದು, ಖಂಡಿತವಾಗ್ಲೂ ನಿಮ್ಮ ಅಕೌಂಟಿಗೆ, ನಿಮ್ಮ ಮಕ್ಕಳ ಅಕೌಂಟಿಗೆ ಬರುತ್ತೆ ಅಂತ ಹೇಳ್ತೀನಿ. ಅದಲ್ಲದೆ ನಮ್ಮ ಪೇಜನ್ನು ಫಾಲೋ ಮಾಡಿ ಅಂತ ಹೇಳ್ತಾ, ಇನ್ನು ಮುಂದೆ ನಿಮಗೆ ಇದೇ ಥರದಾದಂಥ ಭಾಳಷ್ಟು ವಿಷಯಗಳ ಬಗ್ಗೆ ನಿಮಗೆ ಗೊತ್ತಾಗಬೇಕು ಅಂದರೆ, ಬೇರೆ ಬೇರೆ ಸ್ಕಾಲರ್ಶಿಪ್ ಬಗ್ಗೆ ಮಾಹಿತಿ ಬೇಕು ಅಂದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೆ take care, have a nice day. ಎಲ್ರಿಗೂ ಶುಭೋದಯ.